ನಿನ್ನೆ ಸುದೀಪ್ ಅವ್ರ ಮುಂದೆ ನಿಂತ್ಕೊಂಡು ಮಾತಾಡಿದ್ರಿ, ಗಿಲ್ಲಿ ನಟ ಗೆದ್ರು, ಆ ಕ್ಷಣ ನಿಮ್ಗೆ ಏನ್ ಅನಿಸ್ತಮ್ಮ?
ತುಂಬ ಖುಷಿ ಆಯಿತು, ತುಂಬ ಸಂತೋಷ.
ಹಾ.
ಅವ್ನು ಗೆದ್ದದ್ದು, ಸುದೀಪ್ ಸರ್ ಕಪ್ ಕೊಟ್ಟದ್ದು, karnataka ಜನ ಸಂಪಾದನೆ ಮಾಡಿ ಅಂದರೆ ಅವ್ರ ಪ್ರೀತಿ ಪಡೆದ.
ಹ್ಮ್. ಹ್ಮ್. ಇಷ್ಟೊಂದು ಸಂಪಾದನೆ ಮಾಡ್ಬಿಟ್ನಲ್ಲ ಅಂತ.
ಅಯ್ಯೋ, karnataka ಅಭಿಮಾನಿಗಳು ಅವರ ಮಾತು ಅದನ್ನೆಲ್ಲ ಕೇಳಿದ್ರೆ ತುಂಬ ಖುಷಿ ಆಯಿತು.
ಹ್ಮ್. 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 ಹ್ಮ್.
ಅಂದರೆ ಇಷ್ಟೆಲ್ಲನೂ ಸಾಧನೆ ಮಾಡವನೆ, ಬಡವ್ರ ಮಗ ಇಷ್ಟೆಲ್ಲ ಬೆಳೆದವನೆ ಅಂದರೆ ಅದೇ ಥರ ಬಡವ್ರ ಮಕ್ಕಳೆಲ್ಲ ಬೆಳೀಲಿ, ಚೆನ್ನಾಗಿರಲಿ ಅನ್ನೋದೇ ನನ್ನ ಆಸೆ.
ಹ್ಮ್. ಹ್ಮ್. ಕರೆಕ್ಟ್. ಕರೆಕ್ಟ್. ಓಕೆ, ಈಗ ಶ್ರೀಮಂತರಾಗ್ಬಿಟ್ರಲ್ಲ, 50 ಲಕ್ಷ ಬಂತು.
ಅಂದರೆ ಹಿಂದಲ್ದು ಮರೆಯೋದಿಲ್ಲ, ನೆನ್ಕತೀನಿ.
ಹಾ, ಕರೆಕ್ಟ್. ಹಾ. ಹ್ಮ್. ಹ್ಮ್.
ಅಂದರೆ ಆ ಥರವೇ ಇನ್ನೂ ಬಡವ್ರ ಮಕ್ಕಳೇ ಬೆಳೆಸ್ಬೇಕು, ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ.
ಹ್ಮ್. ಕರೆಕ್ಟ್. ಎಲ್ಲ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ನನ್ನ ಅನಿಸ್ತದೆ.
ಬೆಳಿಬೇಕು ಬಡವ್ರ ಮಕ್ಕಳು.
ಓಕೆ.
ಇವಾಗ
ಅಮ್ಮ, ಚಿಕ್ಕ ವಯಸ್ಸಲ್ಲೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಕೊಟ್ಟಿದ್ದ ನಿಮ್ಗೆ?
ಅಯ್ಯೋ, ಕಷ್ಟ ಅಂದರೆ ಒಳ್ಳೆ ಮಗ, ಆದರೆ ಕಷ್ಟ.
ಹ್ಮ್. ಹ್ಮ್. ಬಡತನ.
ಬಡತನ.
ಹ್ಮ್.
ಅವನ ಮಾತು, ಅವನು ಇವಾಗ ಅಲ್ಲಿ ಯಾವ ಥರ ಆಡ್ತಾನೆ ಅದೇ ಥರ ಆಡ್ತಿದ್ನ, ಇಲ್ಲೂ ಅದೇ ಥರ ನನ್ನ ಜೊತೆಲಿ, ತಾಯಿ ಜೊತೆಲಿ, ಅವ್ರ ತಂದೆ ಜೊತೆಲಿ ಆಡ್ತಿರ್ಲಿಲ್ಲ, ತಾಯಿ ಜೊತೆಲಿ ಅದೇ ಥರ ನೆಗ್ಸೋದು, ಮಾತಾಡೋದು, ತುಂಟಾಟ ತರಲೆ ಎಲ್ಲನೂ ಮಾಡ್ತಿದ್ನ.
ಹ್ಮ್. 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 ಇಲ್ಲನು. ಹ್ಮ್. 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 ಹ್ಮ್.
ಅಂದರೆ ತುಂಬ ಒಳ್ಳೆ ಮಗ. ಅಂದರೆ ಆ ಮಗನ ಎತ್ತಿರೋದಕ್ಕೆ ಇಷ್ಟೊಂದು ಜನ karnataka ಜನ ಸಂಪಾದನೆ ಮಾಡವನೆ, ಅವರ ಈ ಅಭಿಮಾನ ಗಳಿಸವನೆ, ಅದನ್ನು ನಾ ಹೇಳ್ಕೊಕ್ಕೆ ತುಂಬ ಖುಷಿ ಪಡ್ತೀನಿ.
ಓಕೆ. ಹ್ಮ್. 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 ಇವತ್ತು ಇಡೀ ಊರೇ ಸಂಭ್ರಮ ಪಡ್ತಾ ಇದೆ, ಇಡೀ ತಾಲೂಕ್ ಸಂಭ್ರಮ ಪಡ್ತಾ ಇದೆ. ಸೊ ಈ ಒಂದು ಕ್ಷಣ ನೆನೆಸ್ಕೊಂಡ್ರೆ ಹೆಂಗ್ ಅನ್ಸುತ್ತಮ್ಮ, ಇದು ನನ್ನ ಜೀವನದಲ್ಲಿ ಬರ್ತಿತ್ತು ಅಂತ ಅನ್ಸುತ್ತಾ ಇದೆಲ್ಲ?
ಇದನ್ನೆಲ್ಲ ನೆನೆಸ್ಕೊಂಡೇ ಇರಲಿಲ್ಲ ನಾನು.
ಹಾ.
ಈ ಥರ ಆಯ್ತದೆ, ಈ ಥರ ಬೆಳೀತಾನೆ, ಈ ಥರ ಅಂದರೆ ನಮ್ಗೆ ಹಂಗಿದ್ದವ್ರು ಈ ಥರ ಬೆಳಿತೀವಿ ಅಂತ ಗೊತ್ತಿಲ್ಲ.
ಹ್ಮ್. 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 ಹ್ಮ್.
ಈಗ ಬೆಳೆದದ್ದು ನೋಡಿ ತುಂಬ ಖುಷಿ ಆಯ್ತದೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ karnataka ಕ್ಕೆ ಮಗ ಆಗವನೆ ಅಂತ, ಅದು ಇದು karnataka ದ ಮಗ ಆಗವನೆ ಅಂತ ಇದ್ದದ್ದು ಖುಷಿ.
ಎಸ್, karnataka ದ ಮಗ ಆಗಿದ್ದಾನೆ ಅಂತಾನೆ. ಹ್ಮ್. ಹ್ಮ್. ಯಾಕೆಂದ್ರೆ ಅವ್ನಿಗೆ ಯಾವ ಪಕ್ಷದವರಲ್ಲ, ಎಲ್ಲರೂ ಸೇರ್ಕೊಂಡು ಅವನಿಗೆ ಓಟಾಕಿ ಗೆಲ್ಸ್ಬಿಟ್ಟಿದ್ದಾರೆ. ಒಬ್ರು ಇಬ್ರು ಈ ತರ ಐತಲ್ಲ, ಯಾವ ಜಾತಿ ಅಂತ ಗೊತ್ತಿಲ್ಲ, ಮತ ಅಂತ ಗೊತ್ತಿಲ್ಲ, ರಾಜಕಾರಣಿಗಳಂತ ಗೊತ್ತಿಲ್ಲ, ಎಲ್ಲರೂ ಓಟಾಕಿ ಗೆಲ್ಸ್ಬಿಟ್ಟಿದಂಥದ್ದು.
ಎಲ್ಲ ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ, ವಯಸ್ಸಾದವರಿಂದಲೂ ಎಲ್ಲರೂ ಇಷ್ಟಪಟ್ಟವ್ರೆ.
ಹ್ಮ್. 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 ಹ್ಮ್.
ಎಲ್ಲರೂ ತಮ್ಮ ಮಗ, ತಮ್ಮ ತಮ್ಮ ಎಲ್ರೂ ನಮ್ಮ ಅವ್ರ ಮಗನ ಥರ ನೋಡ್ಕೊಂಡು ಬೆಳೆಸೋರೆ, ಅದೇ ಖುಷಿ.
ಎಸ್. ಹ್ಮ್. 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 ಓಕೆ, ಅವನು ಯಾವಾಗ ಗೆಲ್ತಾನೆ ಅಂತ ನಿಮ್ಗೇನ ಅನ್ಸಿತ್ತಾ? ಏನೋ ಹೋಗಿದ್ದಾನೆ, ಹೋಗ್ಬಿಟ್ಟು ಬರ್ತಾನೆ ಅಂತ ಅನ್ಸಿತ್ತಾ? ಇಲ್ಲ ಗೆದ್ದೆ ಗೆಲ್ತಾನೆ ಅಂತ ಅನ್ಸ್ತಿತ್ತಾ ನಿಮ್ಗೆ?
ಈ ಥರ ಬೆಳೆಸ್ತಾರೆ, ಈ ಥರ ಗೆಲ್ಲಿಸ್ತಾರೆ ಅನ್ಕೊಂಡಿರ್ಲಿಲ್ಲ.
ಅನ್ಕೊಂಡಿಲ್ಲ. ಹ್ಮ್. ಹ್ಮ್.
ಅಂದರೆ ಇವಾಗ ಈ ಥರ ಆದ್ನ ಅಂದರೆ ಅಯ್ಯಪ್ಪ, ನಾನು ಯಾವಾಗ ಇರುವವರೆಗೂ ನಾನು karnataka ಜನ ಅಂತೂ ಮರೀದಿಲ್ಲ, ಮರೀದಿಲ್ಲ.
ಹ್ಮ್. ಹ್ಮ್. ಮರೆಯಲ್ಲ. ಓಕೆ, ಸೊ ಈಗ ಅವನು 50 ಲಕ್ಷ ಸಿಕ್ತಲ್ಲ, ಏನ್ ಮಾಡ್ತೀರಿ?
ಅದು ಅವನಿಗೆ ಬಿಟ್ಟದ್ದು, ಅವ್ನು ಏನು ಮಾಡ್ತೀನಿ ಅಂತಾನೆ ಅದು ಮಾಡಲಿ, ಅವನೇ ಕೇಳ್ಕೋಬೇಕು ಅದನ್ನೇ.
<laughs> ಹಾ. ಹ್ಮ್. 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 ಹ್ಮ್.
ಅಷ್ಟೆ
ಅಲ್ಲ, ಎಲ್ಲ ಒಂದ್ ತಾಯಿಗೆ ತಾನೆ, ಅಲ್ಲ ಸುಮ್ನೆ ಕೇಳಿದೆ ಅಷ್ಟೇನೆ. ಸೊ ಏನ್ ಮಾಡ್ತಾರೆ ಅದು ನಿಮ್ಮ ಹಾ.
ಕೇಳಿ ಅದನ್ನ ನಮ್ಮ ತಾಯಿನೂ ಕೇಳ್ತಾನೆ.
ಹಾ.
ಅವ್ನು ಬಂದು ನಾ ಮಾತಾಡಿ, ನಾ ಈಗ ಕೇಳಿ ಆಮೇಲೆ ಬೇಕಾದ್ರೆ ಇದು ಮಾಡು.
ಹ್ಮ್. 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 ಅಮ್ಮ, ಇಷ್ಟು ಮನೆಗೆ ಇಟ್ಕೊಳ್ಳೋಣ, ಇಲ್ಲ ಒಂದಿಷ್ಟು ಬೇರೆಯವ್ರಿಗೆ ಏನಾದ್ರು ಕೊಡೋಣ, ನಮ್ ತರನೇ ಬಡವರು ಇರ್ತಾರೆ ಬೆಳೆಸೋಣ ಅಂತ ಅವನೇನೋ ಅನ್ಕೊಂಡ್ರೆ.
ಹ್ಞೂ ಅದೆಲ್ಲ ಹೇಳ್ತಾನೆ.
ಹಾ.
ಅದನ್ನ ಕೇಳ್ಕೊಂಡು ಇವಾಗ ನನ್ನ ಕೈಗೆ ಸಿಕ್ಕಿಲ್ಲ.
ಹಾ. ಹ್ಮ್. ಹ್ಮ್. ಹ್ಮ್.
ಅವ್ನು ಬಂದು ಕೂತ್ಕೊಂಡು ಮಾತಾಡಿ
ಹ್ಮ್.
ಓಕೆ, ಇವತ್ತಿನ ಈ ಕ್ಷಣ, ಇವತ್ತಿನ ಈ ದಿನ ಎಷ್ಟು ಸಂಭ್ರಮ ಕೊಡ್ತಾ ಇದೆ ನಿಮ್ಗೆ? ಇಷ್ಟು ವರ್ಷ ಕಾಯ್ಬೇಕಾಗಿತ್ತ ಅಂತ ನೀವು ಕನಸಲ್ಲಿ ಅನ್ಕೊಂಡಿದ್ರಾ ಈ ಒಂದು ಸಕ್ಸಸ್ ಸಿಗತ್ತೆ ಅವನಿಗೆ ಅಂತ?
ಅಂದರೆ ಕನಸು ಕಂಡಂಗೆ ಐತೆ ಇರೋದು ಇವಾಗಂತೂ.
ಈಗ್ಲೂ ಅಷ್ಟೇ, ನಾವೆಲ್ಲ ಬಂದಿರೋದು ಕನಸು ಅನ್ನೋ ಥರನೇ.
ಕನಸು ನೋಡ್ತಾ ಇದ್ದಾನ, ಇಷ್ಟೊಂದು ಜನ ಸಂಪಾದನೆ ಮಾಡಿದಾನ, karnataka ಇಷ್ಟೊಂದು ಇಷ್ಟಪಡ್ತಾ ಇದ್ದ ಇವನ, ಬೇರೆ ಬೇರೆ ದೇಶ ಇಷ್ಟಪಡ್ತಾ ಇದ್ದ ಅಂತ ನನ್ಗೆ ಖುಷಿ ಆಯ್ತು.
ಹ್ಮ್ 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 ಕರೆಕ್ಟ್, ಹೌದು. ಹೌದಾ? ಎಲ್ಲರೂ ಸೇರಿ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸ್ಬಿಟ್ರು.
ಅಲ್ಲೇ ಹುಟ್ಟದೂರ್ಲಿ ಅಲ್ಲಿ, ಅವ್ನು ಬೆಳೆದೂರ್ಲಿ ಅಲ್ಲಿ ಎಷ್ಟೊಂದು ಖುಷಿ ಪಡ್ತಾರೆ.
ಹ್ಮ್ ಹ್ಮ್ ಇದೇ ಊರಲ್ಲ ಹುಟ್ಟಿದ್ದು? ಇದೇ ಮನೆಯಲ್ಲ?
ಹಾಂ, ಇದೇ ಊರು, ಇದೇ ಮನೆ.
ಇದೇ ಮನೆನೇನಾ? ಹಾಂ, ಮೊದಲು ಚಿಕ್ಕದಾಗಿತ್ತು.
ಅಂದರೆ ಬೆಳೆದದ್ದು ನನ್ನ ತಾಯಿಯವರು ಕೆರೆ, ಅಂದರೆ ಹುಟ್ಟುದು ಅಂದರೆ ಎಲ್ಲ ಇದು ಮಾಡಿದ್ದು ಅಂದರೆ ಹುಟ್ಟೂರು ಇದೆ ಅಲ್ವಾ ಅವನು, ದಡ್ಪುರ.
ಹಾಂ ಹ್ಮ್ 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 ಹೌದು ಹೌದು.
ಇವರು ಪ್ರೀತಿಸ್ತಾರೆ, ದಡ್ಪುರದಲ್ಲೂ ತುಂಬ ಪ್ರೀತಿಸ್ತಾರೆ, ತುಂಬ ಇದು ಮಾಡ್ತಾರೆ ಅಲ್ಲಿ.
ಹ್ಮ್ ಓಕೆ, ನೋಡಿ, ನಿಮ್ಮ ಮಗ ಗಿಲ್ಲಿ ನಟನಿಂದ ಸುದೀಪ್ ಅವ್ರನ್ನ ನೋಡೋ ಹಾಗಾಯ್ತು, ಅವ್ರನ್ನ ಭೇಟಿ ಮಾಡೋ ಹಾಗಾಯ್ತು. ಸೊ ಬರೀ ಪಿಕ್ಚರ್ಗಳಲ್ಲಿ ನೋಡ್ತಾ ಇದ್ರಿ, ಹೆಂಗ ಅನಿಸ್ತು ರವಿಚಂದ್ರನ್?
ಅದೊಂದು ಅಯ್ಯೋ, ಅದನ್ನ ನೋಡಂತೂ ತುಂಬ ಖುಷಿ ಆಯ್ತು. ನಮ್ಮ ಕನ್ಸಲ್ಲೂ ಕಂಡಿರ್ಲಿಲ್ಲ ಅದನ್ನೇ.
ಶ್ರುತಿ ಕಂಡಿರ್ಲಿಲ್ಲ.
ಅವ್ರನ್ನೆಲ್ಲ ನೋಡ್ತೀವಿ, ಸುದೀಪ್ ಸರ್ ನೋಡ್ತೀವಿ, ಅದೆಲ್ಲ ನಮಗೆ ಗೊತ್ತಿರ್ಲಿಲ್ಲ.
ಹ್ಮ್ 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 ಓಕೆ.
ಅಂದರೆ ನೋಡಿದಾಗ ಹತ್ರಕ್ಕೆ ಹೋಗಿ ಅವ್ರನ್ನ ನೋಡಿದಾಗ ನಮ್ಗೆ ತುಂಬ ಖುಷಿ ಆಯ್ತು.
ಹ್ಮ್ ಹ್ಮ್ ಓಕೆ, ಸುದೀಪ್ ಅವ್ರ ಮಾತಿನ ಸ್ಟೈಲ್ ಎಲ್ಲ ಹೆಂಗಿತ್ತು ನಿಮಗೆ?
ತುಂಬ ಸಂತೋಷ, ಚೆನ್ನಾಗಿತ್ತು. ಅವ್ರು ನೋಡ್ಬೇಕಾದ್ರೆ, ಅವರು ತಬ್ಕಂದು ಅಪ್ಕೋಬೇಕಾದ್ರೆ ಎಷ್ಟು ಚೆನ್ನಾಗಿತ್ತು.
ಹ್ಮ್
ಅವ್ರು ನೋಡಿದ್ದೆ ತುಂಬ ಖುಷಿ ಆಯಿತು.
<laughs> ಓಕೆ, ಎಸ್.
ನನ್ನ ಮಗನೇ ತಿಂತ ಮಗನ ಇಷ್ಟೊಂದು ಎಲ್ಲ ನೋಡೋ ಭಾಗ್ಯ ನನಗೆ ತಂದು ಕೊಟ್ಟನ ಅಂತ ನನಗೆ.
ಹ್ಮ್ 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 ಸೊ ಇವತ್ತು ವೆರಿ ಪಾಪ್ಯುಲರ್ ಆಗಿ ಇವತ್ತು ನಿಮ್ಮ ಊರಿಗೆ ಫಸ್ಟ್ ಬರ್ತಾನೆ ಗೆದ್ದು. ಅಲ್ಲಲ್ಲೇ ಕಟೌಟ್ಗಳಿದೆ, ಅಲ್ಲಲ್ಲೇ ಜನ ಎಲ್ಲ ಕೆಲಸ ಬಿಟ್ಬಿಟ್ಟು ಕಾಯ್ತಾ ಕೂತಿದ್ದಾರೆ ಅಲ್ಲಿ, ಕೆಲಸ ಬಿಟ್ಬಿಟ್ಟು.
ಒಂದೊಂದು ತಿಂಗ 10-15 ದಿನ, ಅಮ್ಮ ನಂಗೇನು ಬೇಡ, ಅವ್ನು ಗೆದ್ದು ಬರಲಿ ಅಮ್ಮ, ಗಿಲ್ಲಿ ಗೆಲ್ಲಿ ಗೆಲ್ಲಿ, ಅದೇ ಸಾಕು, ಅದೇ ಸಾಕು.
ಹಾ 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 ಹ್ಮ್ ದೇವಸ್ಥಾನಗೆಲ್ಲ ಹರಕೆ ಹೊತ್ಕೊಂಡಿದ್ದವ್ರು ಇದ್ದಾರೆ, ಅನ್ನದಾನ ಮಾಡ್ತಾ ಇರೋರು ಇದ್ದಾರೆ.
ಅಯ್ಯಪ್ಪ, ಅದನ್ನಂತೂ
ಏನಮ್ಮ ಇದು ಕತೆ ಈ ತರ?
ಹೇಳ್ಬೇಕು.
ಹ್ಮ್ ಹ್ಮ್
ಇವಾಗ ಅಚ್ಚೆ ವಹಿಸ್ಕೋದು ದೇವ್ರಿಗೆ, ದೇವ್ರಂದ್ರೆ ನಮ್ಗೆ ಏನು ಗೊತ್ತಿಲ್ಲ, ನಮ್ಮ ಮನೇಲಿ ಇರ್ತೀವಿ, ಕಾಡ್ಗೆ ಹೋಯ್ತೀವಿ, ಎಲ್ಲ ದೇವ್ರು ಅವರೇ ಮಾಡಿದ್ರು, ಎಲ್ಲನೂ ಅವರೇ ಇದು ಮಾಡಿದ್ರು, ಅಂದ್ರೆ ಗೆಲ್ಸಿದ್ರು.
ಹ್ಮ್ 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 ಹ್ಮ್
ಅಯ್ಯಪ್ಪ, ಅದನ್ನಂತೂ ನಾ ಯಾವತ್ತಿಗೂ ಮರೀದಿಲ್ಲ.
ಓಕೆ, ಈಗ ಅನ್ನೋದು ಗೆದ್ದಾಯ್ತು. ಸೊ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳ್ತೀರಾ? ನೀವೇನಾದ್ರೂ ಹೇಳ್ತೀರಲ್ಲ, ನಿಮ್ ಇಷ್ಟ ಏನಾದ್ರು ಮಾಡೋವಪ್ಪ ಗಿಲ್ಲಿ ಅಂತ ಹೇಳ್ತೀರಾ? ಹೇಳ್ತಾರ.
ಅವನು ಇವಾಗ ಇಷ್ಟೆಲ್ಲ ಮುಂದೆ ಬಂದು ಇಷ್ಟೆಲ್ಲಾನು ಇದು ಮಾಡವನೆ, ಅವನು ಯಾವ ಥರ ಇದ್ರು ಅವನು ಮಾಡ್ತಾನೆ ಅನ್ನೋದು ಖುಷಿ.
ಹಾ, ಖುಷಿ. ಈ ಜನ್ಮಕ್ಕೆ ಸಾಕು ಅನ್ಸುತ್ತಾ ಇಷ್ಟು?
ಅಯ್ಯಪ್ಪ ಸಾಕಪ್ಪ.
ಇನ್ ಬರೋದೆಲ್ಲ ಬೋನಸ್ ಇದ್ದಂಗೆನೆ, ಸಾಕು ಇಷ್ಟು, ನಮ್ಮ ಹೆಸರು ಉಳಿಸೋದ್ನೆಲ್ಲ.
ಅದೆಲ್ಲ ಅಂದ್ರೆ ಹೆಸ್ರು ಉಳಿಸದ್ನ, ಅಂದ್ರೆ karnataka ದ ಜನ ಸಂಪನ್ನ ಮಾಡೋದ್ನ, ಅವ್ರನ್ನೆಲ್ಲ ಅವ್ರ ಪ್ರೀತಿ ನಮಗ್ ಕೊಟ್ಟನ, ಅದೇ ನನಗೆ ಖುಷಿ.
ಹಾ ಹ್ಮ್ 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 ಹ್ಮ್
ಇನ್ ಮುಂದೆ ಬರೋದು ಅವನು ಬಿಟ್ಟಿದ್ದು. ಅಂದ್ರೆ ಇವಾಗ ಇಷ್ಟೊಂದು ಪ್ರೀತಿ, ಅಯ್ಯಪ್ಪ ಎಲ್ಲ ನೋಡ್ತಾವ್ನಿ, ಎಲ್ಲ ಇದ್ ಮಾಡ್ತಾವ, ಪ್ರೀತಿ ನೋಡ್ತಾವ್ನಿ, ಅದೇ ನಂಗೆ
ಹ್ಮ್ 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 ಈಗಲೂ ನಿಮ್ಮನ್ನ ಗಿಲ್ಲಿ ತಾಯಿ ಅಂತ ಗುರ್ತಿಸ್ತಾರೆ. ಸೊ ನಿಮ್ಮ ಮಗ ಅನ್ನೋದಕ್ಕಿಂತ ಗಿಲ್ಲಿ ತಾಯಿ ಅಂತಾನೆ ಗುರ್ತಿಸ್ತಾರೆ ನಿಮ್ಮೂರಲ್ಲಿ, ಅಲ್ವಾ?
ಖುಷಿ.
ಓಕೆ, ಬೆಳಗ್ಗೆ ಏನ್ ತಿಂದ್ರಿ?
ಬೆಳಿಗ್ಗೇನು ತಿಂದಿಲ್ಲ ಸಾ,
ಏನ್ ತಿಂದ್ರಿ? ಆ ಖುಷಿನಲ್ಲಿ ಏನು ಸೇರಿಲ್ವಾ ನಿಮ್ಗೆ ತಿನ್ನಕ್ಕೆ? ಹಾ, ತಿನ್ನಕ್ಕೂ ಟೇಸ್ಟ್ ಸಿಗ್ತಾ ಇಲ್ವಾ
ಸಿಗ್ತಾ ಇಲ್ಲ ಸಾ ಇವಾಗ.
ಅಲ್ವಾ? ನೋಡಿ, ಎಷ್ಟು ಜನ ನಿಮ್ಮ ಊರವರೆಲ್ಲ ಕೆಲಸ ಬಿಟ್ಟು ಕಾಯ್ಕೊಂಡು ಕೂತಿದ್ದಾರೆ. ಇವರೆಲ್ಲರೂ ಕೂಡ ಒಂದು ಥ್ಯಾಂಕ್ಸ್ನ ಹೇಳೋಣ, because ಇಷ್ಟು ದೊಡ್ಡ ಅಭಿಮಾನಿಗಳು ನೋಡಿ.
ಹೌದು ಸರ್,
ಒಂದು ಊರಂದ್ರೆ ಹೊಟ್ಟೆ ಕಿಚ್ಚು ಕೂಡ ಇದ್ದೇ ಇರುತ್ತೆ.
ನಾನು ಎಷ್ಟೇ ಹೇಳಿದ್ರು ಸಾಲದು ಸಹ.
ಹಾ ಹ್ಮ್
karnataka ದ ಜನ, ಬೇರೆ ಬೇರೆ ದೇಶದ ಜನ ಎಲ್ರಿಗೂ ನಾವು ಒಬ್ಬೊಬ್ರಿಗೂ ಹೇಳ್ತಾ ಇರೋದು ಸಹ.
ಹ್ಮ್ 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 ಹ್ಮ್
ನನಗಂತೂ ತುಂಬ ಅವ್ರನ್ನ ನಾನು ನಮಸ್ಕಾರ ಅವ್ರಿಗೆ.
ಎಷ್ಟು ಹೇಳಿದ್ರು ಸಾಲದು ಅಂತೀರ.
ನಾನು ಅಯ್ಯೋ ನನಗೆ ಅದನ್ನ ಎಷ್ಟು ಹೇಳಿದ್ರು ಸಾಕು.
ಆಯ್ತು, ಈಗ ನಿಮ್ಮ ಮಗ ಅಂತೂ ಗೆದ್ದ ಬಂದಾಯ್ತು, ಮದ್ವೆ ಯಾವಾಗ ಮಾಡ್ತೀರಾ?
ಮದುವೆ ಸಹ ಅವ್ನು ಯಾವಾಗ ಕೇಳ್ತಾನೆ ಅವಾಗ ಮಾಡ್ತೀನಿ. ಅವ್ನ ಇಷ್ಟ
ಏನೋ ಲವ್ ಏನೋ ನಡೀತಾ ಇತ್ತು ಅಂತೆ, ಹೌದಾ?
ಸಾ ಅವನು ಲವ್ ಮಾಡ್ಕಂಡೆ ಆಗ್ಲಿ ಸಾ, ಅವ್ನು ಲವ್ ಮಾಡ್ಕಂಡೆ ನಾನು ಐತೀನಿ ಹುಡ್ಗಿ ಅಂತಂದ್ರೆ ಆಗ್ಲಿ, ಇಲ್ಲ ಅಂದ್ರೆ ನೀವೇ ನೋಡ್ರಿ ನಾನು ಐತೀನಿ ಅಂದ್ರು ಆಗ್ಲಿ.
ಅಲ್ಲಿ ಎಲ್ಲ ಏನೋ ಹೇಳ್ತಾ ಇದ್ದಾರೆ ಅದು. ಹಾಂ ಹ್ಮ್ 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 ಹಾಂ ನಮ್ಮನ್ನೇ ಹೇಳ್ತೀರಾ?
ಅದನ್ನ ನಾವ್ ಯಾವ್ದು ಆಯ್ತು ಸ. ಅಯ್ಯೋ ನಿಮ್ಗೆ ಹೇಳ್ಬೇಕಾ ಸರ್, ನಮ್ಮ ನೀವೇ ಬರ್ತಿದ್ದೀರಿ ಬಿಡಿ ಸರ್.
ಮದ್ವೆಗೂ ನಮ್ಮನ್ನ ಕರೀತೀರಲ್ಲ, ಬರ್ತೀವಿ ಬಿಡಿ.
ಕರೀದೇ ಬೇಕಿಲ್ಲ ಸ, ಇಷ್ಟೊಂದೆಲ್ಲ ನೀವು ಮಾಡಿರೋರು ಮದ್ವೆಗ್ ಬರಲ್ರಿ ಸ, ಬಂದೇ ಬರ್ತೀವಿ.
ಓಕೆ, ಜೊತೆಲಿ ಬಿಗ್ ಬಾಸ್ ಸ್ಪರ್ಧಿ ಇನ್ನೊಬ್ಳು ಹುಡುಗಿದಾಳಲ್ಲ, ಅವಳ ಹೆಸರು ಸೇರ್ಕೊಂಡು ಬರ್ತಾ ಇದೆ. ಆ ಹುಡುಗಿನೇನಾದ್ರೂ ಇಷ್ಟಪಟ್ಟರೆ ಮದುವೆ ಮಾಡಿಸ್ಬಿಡ್ತೀರಾ?
ಇಷ್ಟಪಟ್ರೆ ನಾವೇನು ಇದು, ಅವ್ನು ಏನ್ ಇಷ್ಟಪಡ್ತಾನೆ ಅದೇ
ಅವನ ಇಷ್ಟ ಅದು. ಓಕೆ, ಮುಂದೆ ಅವನು ಹೇಗಿರ್ಬೇಕು? ಈ ಸಕ್ಸಸ್ ಬಂತು, ಒಂಥರ ಕನಸು ನನಸು ಬಂದ್ಬಿಡ್ತು ಸಕ್ಸಸ್ಸು, ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದು ತುಂಬಾ ಕಷ್ಟ ಇದೆ ಅಮ್ಮ.
ನಿಜ ಸರ್, ನಿಜ,
ಸಣ್ಣ ಸಣ್ಣ ವಿಷಯದಲ್ಲೂ ಕೂಡ ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ನಿಜ ಸರ್. ಅದನ್ನ ನಾ ಏನ್ ಕೇಳ್ಕತ್ತೀನಿ ಸರ್, ಅವ್ನು ಏನಾದ್ರೂ ಇವಾಗ ಗೆದ್ನ ನಾನು ಮಾತಾಡಿಸ್ನಿಲ್ಲ, ನನ್ನನ್ನು ಈ ಥರ ಗೆದ್ದೇಟ್ಗೆ ನಮ್ಮನ್ನ ಯಾರನ್ನೂ ಮಾತಾಡಿಸ್ತಾನೆ ಹೋಗ್ಬಿಟ್ನ ಅಂತ ಅನ್ಬೇಡ್ರಿ.
ಹ್ಮ್ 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 ಹ್ಮ್
ನಾನು ಬೇಡ್ಕತಿರೋದು ಎಷ್ಟು, karnataka ಜನಕ್ಕೆ ಆಗಲಿ ಬೇರೆ ಬೇರೆ ದೇಶದ ಜನಕ್ಕೆ ಆಗಲಿ ಆ ಥರ ಅನ್ಕೋಬೇಡ್ರಿ.
ಹ್ಮ್ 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 ಹ್ಮ್
ಇವತ್ತಿಲ್ವಾ ಇನ್ನೆರಡು ತಿಂಗಳು ಮಾತಾಡಿಸ್ತಾನೆ ಅಂದ್ರೆ ಇವಾಗೆಲ್ಲ ಅವ್ರಿಗೂ ಅರ್ಥ ಆಯ್ತ ಬಿಡಿ ಸರ್.
ಕರೆಕ್ಟ್.
karnataka ಜನಕ್ಕೆ ಇಷ್ಟೊಂದೆಲ್ಲ ಅವನ್ನ ಅರ್ಥ ಮಾಡ್ಕೊಂಡಿರೋರು ಅದ ಅರ್ಥ ಮಾಡ್ಕೊಲ್ರ ಸರ್, ಮಾಡ್ಕಂದೇ ಮಾಡ್ಕತ್ತಾರ ಸರ್.
ಅಲ್ಲ, ಕರೆಕ್ಟ್ ಕರೆಕ್ಟ್.
ಅದೇ ನನ್ಗೆ ಹೌದು ಸರ್, ನಾನು ನಿಜವಾಗ್ಲೂ ಅರ್ಥ ಅವ್ನು ಎಲ್ಲನೂ ಅರ್ಥ ಮಾಡ್ಕೊಂಡವ್ರೆ ಅಂದ್ರೆ ಇದನ್ನ ಅರ್ಥ ಮಾಡ್ಕೊಲ್ವ.
ನೀವು ತುಂಬಾ ಜಾಣಾಗಿ ಉತ್ತರ ಕೊಡ್ತೀರಿ. ಹ್ಮ್ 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 ಹ್ಮ್
ಅವನು ನಮ್ಮ ಅಣ್ಣ ಕಷ್ಟದಲ್ಲ ಅವನೇ, ನಮ್ಮ ಅಣ್ಣ ಈಗ ಯಾವ್ದು ಯಾವ್ದು ಇದ್ರಲ್ಲಿ ಇರ್ತಾನೆ, ಮಾತಾಡ್ಸಿ ಆಡ್ಸ್ತಾನೆ, ನಮ್ ನೋಡೇ ನೋಡ್ತೀವಿ ಅಂತ ಅವರು ತಿಳ್ಕೊತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರಿಂದ ನನ್ಗೆ ನಂಬಿಕೆ ಅದ ಸರ್, ಜನಗಳು karnataka ಜನದ ಮೇಲೆ ನಂಗೆ ನಂಬಿಕೆ ಅದ ಸರ್.
ಓಕೆ ಓಕೆ. ಸೊ ಅಂದ್ರೆ ಮದುವೆಗೆ ಅವ್ನ ಪರ್ಸನಲ್ ಅವ್ನ ವಿಷಯಕ್ಕೆ ಬಿಟ್ಟಿದ್ದಾರೆ, ನೀನು ಯಾವ್ದೇ ಹುಡುಗಿ ಕರ್ಕೊಂಬಂದ್ರೆ ಮದುವೆ ಮಾಡ್ಕೊಡ್ತೀನಿ, ಬಟ್ ಇವಾಗ ಬಂದಿರೋ ಹೆಸರನ್ನ ಹಾಗೆ ಉಳಿಸ್ಕೊಂಡು ಹೋಗು, ತುಂಬಾ ಜವಾಬ್ದಾರಿ ಇದೆ ಇದು, ಪ್ರತಿಯೊಬ್ರು ಅಬ್ಸರ್ವ್ ಮಾಡ್ತಿರ್ತಾರೆ.
ಹ್ಞೂ ಸರ್, ಹ್ಞೂ.
ಸೊ ಅಂತ ಒಂಚೂರು ಪಾಠ ಅವ್ರಿಗೆ ಗೊತ್ತಿರುತ್ತೆ ಅದೆಲ್ಲ ಅಲ್ವಾ? ಹಾಂ, ಓಕೆ. ಅವ್ನು ಬಂದ ತಕ್ಷಣ ಏನು ಅಡುಗೆ ಮಾಡಿದ್ದೀರಾ ಅವನಿಗೆ?
ಅಂದ್ರೆ ಸ ಇವಾಗ ಏನು ಮಾಡಕ್ಕೆ ನಾನು
ಮಾಡೋಕ್ಕಾಗಲ್ಲ, ಎಲ್ಲ ಇಲ್ಲೇ ಹಿಡ್ಕೊಂಡು ಕೂತಿದ್ದಾರೆ ಇಮ್ಮ. ಹಾಂ ಹಾಂ ಹ್ಞೂ
ಇವ್ರನ್ನೆಲ್ಲ ನೋಡಕ್ ಖುಷಿ ಪಡ್ತಾವನಿ, ಸಂತೋಷ ಪಡ್ತಾನಿ ಸರ್. ಅವನಿಗೆ ಬಂದು ಆಮೇಲೆ ಇವಾಗ ಎಲ್ಲ ಅವರೇ karnataka ದವ್ರೆ ಬರ್ತಿಲ್ಲ ಬರ್ತಿಲ್ಲ.
ಹ್ಞೂ ಓಕೆ, ಕರೆಕ್ಟ್. ಅವರೇ ಸ್ವೀಟ್ ಕೊಡ್ತಾ ಇದ್ದಾರೆ ನಿಮಗೆ. ಹಾಂ, ನಿಮ್ಮ ಮನೆಯವ್ರು ಏನು ಹೇಳಿದ್ರು ಗೆದ್ದ ತಕ್ಷಣ?
ಹೌದು ಸರ್, ಅವ್ರು ತುಂಬಾ ಖುಷಿ, ತುಂಬಾ ಖುಷಿ ಪಡ್ತಾರೆ ಸರ್, ತುಂಬಾ ಸಂತೋಷವಾಗವ್ರೆ, ತುಂಬಾ ಖುಷಿ ಪಡ್ತಾರೆ.
ಅವನ ಮಗನ ಬಗ್ಗೆ ಏನು ಹೇಳ್ತಾರೆ ನಿಮ್ಮ ಮನೆಯವರು? ಹಾಂ ಹಾಂ
ಅವಾಗ ಎಷ್ಟು ಬೋದಿದ್ರು ಅದಕ್ಕಿಂತ ಎರಡರಷ್ಟು ಖುಷಿ.
ಹ್ಞೂ ಹೊಡೆದಿದ್ರಲ್ಲ ಚೆನ್ನಾಗಿ.
ಅಯ್ಯಪ್ಪ, ಅವರಂತೂ ತುಂಬಾ ಇದ್ ಹೊಡೆದಿದ್ರು, ಬೋದಿದ್ರು, ಎಲ್ಲ ಮಾಡಿದ್ರು.
ಹಾಂ ಹ್ಞೂ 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 ಹ್ಞೂ
ಇವಾಗಂತೂ ಅಷ್ಟೇ ಖುಷಿ ಪಡ್ತಾರೆ. ಅವನ್ಗೆ ಮಗನ್ ತರ ಆಗ್ಬಿಟ್ಟವ್ರೆ ಅವರು.
ಹ್ಞೂ ಅವನಿಗೆ ಮಗನ ಥರ ಆಗಾರ ಅಪ್ಪನೇ.
ಅದಕ್ಕೆ ಆಗವ್ರೆ
ಒಳ್ಳೇದಾಗಲಿ. ಸೊ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಅಮ್ಮ. ಇಡೀ ಮಂಡ್ಯಗೆ, ಮಳವಳ್ಳಿಗೆ, ಹಾಗೆ ಇಡೀ karnataka ಹೆಸರನ್ನು ತಂದಿರೋಂಥದ್ದು.
ಸರಿ,
ಅವನಿಗೆ ಆಯಸ್ಸು ಆರೋಗ್ಯ ಕೊಡಲಿ, ಮತ್ತೆ ಇನ್ನಷ್ಟು ರಂಜನೆ ಮಾಡಿ ರಂಜಿಸ್ಲಿ ಅವನು ಇನ್ನೂ ಕೂಡ karnataka ಜನಕ್ಕೆ.
ಆಯ್ತು ಸರ್, ಆಯ್ತು.
ನಾನು ಕೂಡ ಹರಸ್ತೀನಿ. Thank you so much. So ಇದು ರೈಟ್ ನ್ಯೂಸಲ್ಲಿ ಅವ್ರ ಮನೆಗೆ ಬಂದಿದ್ವಿ, ಅವ್ರ ತಾಯಿ ಮಾತಾಡಿರುವಂಥದ್ದು.
ಇದು wrightnews.